ಹಾಯ್, ನಮಸ್ಕಾರ. ನಾನು ಈ ಸಂಚಿಕೆಯಲ್ಲಿ ನಿಮಗೆ ಜಗತ್ತಿನ ಅತ್ಯಂತ ಹಳೆಯದಾದ ನಗರಗಳು, ಅಂದರೆ oldest cities in the world, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೇನೆ. ಅದರಲ್ಲಿ ಹತ್ತನೆಯ ಸಿಟಿ ಅಂದರೆ ಭಾರತದ varanasi. ಉತ್ತರ ಪ್ರದೇಶದಲ್ಲಿರುವ varanasi ಐದು ಸಾವಿರ ವರ್ಷಗಳ ಹಳೆಯದಾದ ಸಿಟಿ. ಇದು ಒಂದು ರೀತಿ ಗಂಗಾ ನದಿಯ ದಂಡೆ ಮೇಲಿದೆ. ಇದು ನಮ್ಮ ಹಿಂದೂ ಇಸಮ್ನ ಓಲ್ಡೆಸ್ಟ್ ರಿಲಿಜಿಯನ್ ಅಂತ ನಾವೇನು ಕರಿತೀವಿ, ಅದರ ಪ್ರತೀಕವಾಗಿ ಇವತ್ತು ಭಾರತದಲ್ಲಿ ಹಿಂದೂಗಳ ಪವಿತ್ರ ಸ್ಥಳ ಆಗಿದೆ. ಹಿಂದೂಗಳ ಮಟ್ಟಿಗೆ ಇದೊಂದು ಪುಣ್ಯಭೂಮಿಯೂ ಹೌದು. ಹಾಗಾಗಿ ಹಿಂದೂಗಳ ಪವಿತ್ರ ಕ್ಷೇತ್ರ ಅಂತಲೇ ವಾರಣಾಸಿಯನ್ನು ಕರೆಯಲಾಗುತ್ತೆ. ಇಲ್ಲಿಯ vishwanath temple ಅತ್ಯಂತ ಪುರಾತನವಾದದ್ದು. ಇನ್ನು ಜಗತ್ತಿನ ಹಳೆಯ ನಗರಗಳ ಪೈಕಿ ಒಂಬತ್ತನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಇರಾಕ್, ಅಂದರೆ ಕುರ್ದಿಸ್ತಾನ್ ಪ್ರಾಂತ್ಯದ ಎರ್ಬಿಲ್. ಸುಮಾರು ಆರು ಸಾವಿರ ವರ್ಷಗಳ ಹಳೆಯದಾದ ಈ ಎರ್ಬಿಲ್ ಪ್ರದೇಶ ಗ್ರೀಕ್ಸ್, ರೋಮನ್ಸ್, ಪರ್ಷಿಯನ್ಸ್ ಮತ್ತು ಮಂಗೋಲಿಯನ್ಸಿಂದ ಆಳಲ್ಪಟ್ಟಂಥದ್ದು. ಇದೊಂದು ಹಿಸ್ಟಾರಿಕಲ್ ಸಿಟಿ ಕೂಡ ಹೌದು. ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಕೂಡ ಇದನ್ನು ಗುರುತಿಸಿದೆ. ಇರಾಕ್ನ ಕಲ್ಚರಲ್ ಹೆರಿಟೇಜ್ ಅನ್ನೋ ಖ್ಯಾತಿ ಕೂಡ ಎರ್ಬಿಲ್ಗಿದೆ. ಹಾಗಾಗಿ ಇಲ್ಲಿ ಪ್ರವಾಸಿಗರು ಕೂಡ ಸಾಕಷ್ಟು ಜನ ವಿಸಿಟ್ ಮಾಡ್ತಾರೆ. ಈಗಲೂ ಕೂಡ ಇಲ್ಲಿ ಆರು ಸಾವಿರ ವರ್ಷಗಳ ಹಿಂದಿನ ಕಟ್ಟಡಗಳನ್ನು ಕಾಪಾಡಿಕೊಂಡು ಬರಲಾಗಿದೆ. ಇನ್ನು ಎಂಟನೇ ಸಿಟಿ ಅಂತ ಅಂದರೆ ಪ್ಲೌಡಿಕ್, ಬಲ್ಗೇರಿಯಾ. ಬಲ್ಗೇರಿಯಾದ ಸುಮಾರು ಆರು ಸಾವಿರ ವರ್ಷಗಳ ಹಳೆಯದಾದ ಎರಡನೇ ಅತಿ ದೊಡ್ಡ ನಗರ ಇದು ಪ್ಲವಾಡಿಕ್. ಬಲ್ಗೇರಿಯಾದಲ್ಲಿ ಗ್ರೀಕ್, ರೋಮನ್ಸ್ ಸೇರಿದಂತೆ ಹಲವಾರು ಮಂದಿ ಆಳ್ವಿಕೆಯನ್ನು ನಡೆಸಿದ್ದಾರೆ. ಇದೊಂದು ಪ್ರಾಚೀನ ನಗರ ಕೂಡ ಹೌದು. ಏಳು ಬೆಟ್ಟಗಳ ನಡುವಿನ ಈ ನಗರ ಜಗತ್ತಿನ ಐದು ಹಳೆಯ ನಗರಗಳ ಪೈಕಿ ಐದನೆಯದು ಅಂತಲೂ ಕೂಡ ಕರೆಸ್ಕೊಳ್ತಿದೆ. ಯುರೋಪಿನ ಮೊದಲ ಹಳೆಯ ಸಿಟಿಗಳಲ್ಲಿ ಇದು ಕೂಡ ಒಂದು. ಪ್ಲೌಡಿಕ್ ನಗರ ಈಗ ಜರ್ಮನ್, ಫ್ರೆಂಚ್ ಮತ್ತು ಬೆಲ್ಜಿಯನ್ ದೇಶದ ಹಣಕಾಸು ಹೂಡಿಕೆಯಿಂದಾಗಿ ಅತ್ಯಂತ ವೇಗವಾಗಿ ಬೆಳೀತಿರೋ ಪುರಾತನ ನಗರ ಆಗಿದೆ. ಲೆಬನಾನ್ನ ಸೈಡಾನ್ ಜಗತ್ತಿನ ಏಳನೇ ಅತಿ ಪುರಾತನ ನಗರಗಳಲ್ಲಿ ಒಂದು. ಇದು ಲೆಬನಾನ್ನ ಮೂರನೇ ಅತಿ ದೊಡ್ಡ ನಗರ ಕೂಡ ಹೌದು. ಸೈಡಾನ್ ನಗರದ ಸುತ್ತ ಮೆಡಿಟರೇನಿಯನ್ ಸಮುದ್ರ ಹರಡ್ಕೊಂಡಿದೆ. ಹಾಗಾಗಿ ಇದು ಒಂದು ರೀತಿ ಆಕರ್ಷಕವಾದಂತಹ ನಗರ ಅಂತಲೂ ಕರೆಯಲ್ಪಡುತ್ತೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಬಹಳಷ್ಟು ಹಳೆಯದಾದ ಕಟ್ಟಡಗಳನ್ನು ಅತ್ಯಂತ ಜಾಗರೂಕತೆಯಿಂದ ಮೇಂಟೈನ್ ಮಾಡಿರುವಂಥದ್ದು. ಇದು ಹೆಚ್ಚು ಆಕರ್ಷಣೆಗೆ ಒಳಗಾಗಲಿಕ್ಕೆ ಕಾರಣ. ಸೈಡಾನ್ನಲ್ಲಿ ಇವತ್ತು ಕೂಡ ಅತ್ಯಂತ ಹಳೆಯ ಪ್ರಾಚೀನ ಕಟ್ಟಡಗಳನ್ನು ನೋಡಬಹುದು. ಜಗತ್ತಿನ ಆರನೇ ಅತ್ಯಂತ ಹಳೆಯದಾದ ಸಿಟಿ ಅಂತ ಅಂದರೆ ಆರ್ಗೋಸ್. ಇದು ಗ್ರೀಸ್ ಸೇರಿದಂಥದ್ದು. ಗ್ರೀಕ್ ನಾಗರಿಕತೆಯ ಅತ್ಯಂತ ಪುರಾತನ ಸಾಕ್ಷ್ಯಾಧಾರಗಳನ್ನು ಹೊಂದಿರತಕ್ಕಂತಹ ಪ್ರದೇಶ ಆರ್ಗೋಸ್. ಏಳು ಸಾವಿರ ವರ್ಷಗಳ ಇತಿಹಾಸ ಈ ನಗರಕ್ಕಿದೆ. ಒಂಥರ ಹ್ಯಾಬಿಟೆಡ್ ಸಿಟಿ ಅಂತಲೇ ಇದು ಕರೆಸ್ಕೊಳ್ಳುತ್ತೆ. ಆಮೇಲೆ ಹಳೆ ಮಾನ್ಯುಮೆಂಟ್ಗಳನ್ನು ನಾವಿಲ್ಲಿ ನೋಡಬಹುದು. ಜೊತೆಗೆ ಇನ್ಹ್ಯಾಬಿಟೆಡ್ ಸಿಟಿ ಯುರೋಪ್ನಲ್ಲೇ ಇದು ಅತ್ಯಂತ ಪುರಾತನವಾದ ನಗರ ಅಂತ ಕರೆಸ್ಕೊಳ್ಳುತ್ತೆ. ಐದನೇ ಹಳೆಯದಾದ ನಗರ ಅಂತ ಅಂದರೆ ಬೈಬ್ಲೋಸ್, ಲೆಬನಾನ್ ಸೇರಿದೆ. ಲೆಬನಾನ್ನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಈ ಬೈಬ್ಲೋಸ್ ಏಳು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇದು ಒಂದು ರೀತಿ ಮೆಡಿಟರೇನಿಯನ್ ಸಮುದ್ರದ ಅಂಚಿನಲ್ಲಿದೆ. ಹಳೆಯ ಪ್ರಾಚೀನ ರೋಮನ್ ಸಂಸ್ಕೃತಿಯನ್ನು ನಾವು ಈ ಬೈಬ್ಲೋಸ್ನಲ್ಲಿ ಕಾಣಬಹುದು. ಪಳೆಯುಳಿಕೆಗಳಂತಿರೋ ಈ ಪ್ರಾಚೀನ ಕಟ್ಟಡಗಳನ್ನು ಅಥವಾ ಅದನ್ನು ಉಳಿಸ್ಕೊಂಡು ಬಂದಿರತಕ್ಕಂತಹ ಬೈಬ್ಲೋಸ್ನ ಜನರನ್ನು ಇವತ್ತು ಜಗತ್ತಿನಾದ್ಯಂತ ಕೊಂಡಾಡಲಾಗ್ತಿದೆ. ಯಾಕೆಂದರೆ ಆ ಸಂಸ್ಕೃತಿಯ ಪ್ರತೀಕವನ್ನು ನಾವಿಲ್ಲಿ ನೋಡಬಹುದಾಗಿದೆ. ರೋಮನ್ನರ ಆರಂಭದ ದಿನಗಳು ಇಲ್ಲಿ ನಾವು ಗಮನ ಹರಿಸಬಹುದಾಗಿದೆ. ಇನ್ನು oldest capital city of the Europe ಯಾವುದಪ್ಪ ಅಂತ ಕರೆದ್ರೆ ಅದು ಅಥೆನ್ಸ್. ಗ್ರೀಸ್ನ ಅಥೆನ್ಸ್ ನಗರ ಇದೆಯಲ್ಲ, ಇದು ಏಳು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇದು ಒಂದು ರೀತಿ ಏಷ್ಯಂಟ್ ಹಿಸ್ಟ್ರಿಯನ್ನು ಹೊಂದಿರತಕ್ಕಂತಹ ನಗರ. ಅಥೆನ್ಸ್ಗೆ ಯಾರೇ ವಿಸಿಟ್ ಮಾಡಿದಾಗ ಮೊದಲು ನಮ್ಮ ಗಮನ ಹರಿಯೋದು ಸಾಕ್ರಟೀಸ್, ಅರಿಸ್ಟಾಟಲ್, ಪ್ಲೋಟೋ, ಹೀಗೆ ಮಹನೀಯರ ಹೆಸರುಗಳು ನಮ್ಮ ಮುಂದೆ ಬಂದು ಹೋಗ್ತವೆ. ಅವರ ಪಳೆಯುಳಿಕೆಗಳನ್ನು, ಅವರ ನೆನಪುಗಳನ್ನು ತರಿಸುವಂಥದ್ದೇ ಈ ಅಥೆನ್ಸ್ನ ಅತಿ ಮುಖ್ಯವಾದ ಆಕರ್ಷಣೆ ಅಂತಲೂ ಹೇಳಬಹುದು. ಜೊತೆಗೆ ಪುರಾತನ ಶೈಲಿಯ ಕಟ್ಟಡಗಳು ಕೂಡ ನಮ್ಮನ್ನು ಒಂದು ರೀತಿ ಕಣ್ಮನ ಸೆಳೀತವೆ. ಹಾಗಾಗಿ ಪ್ರವಾಸಿಗರ ಸಂಖ್ಯೆ ಕೂಡ ಇಲ್ಲಿ ಹೆಚ್ಚಿದೆ. ಟೂರಿಸಮ್ಗೂ ಕೂಡ ಇಲ್ಲಿ ಹೆಚ್ಚಿನ ಮಹತ್ವ ಸಿಕ್ಕಿದೆ. ಜಗತ್ತಿನ ಮೂರನೇ ಹಳೆಯದಾದ ನಗರ ಯಾವುದಪ್ಪ ಅಂತಂದರೆ ಅದು ಸಿರಿಯಾ ದೇಶಕ್ಕೆ ಸಂಬಂಧಪಟ್ಟಂತಹ ಅಲೆಪೋ. ಅಲೆಪೋ ಎಂಟು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಅರಬ್ ರಾಷ್ಟ್ರಗಳಿಂದಲೇ ಸುತ್ತುವರೆದಿರುವ ಅಲೆಪ್ಪೋ ಸಿರಿಯಾದ ರಾಜಧಾನಿ ಕೂಡ ಹೌದು. ಆದರೆ ಅಂತರ್ಯುದ್ಧದಿಂದ ಇಡೀ ಸಿರಿಯಾ ಅನುಭವಿಸ್ತಿರೋ ಈ ಸಂಕಟದ ಸಮಯದಲ್ಲೂ ಕೂಡ ತನ್ನದೇ ಆದಂತಹ ಪ್ರಾಚೀನ ಸಾಕ್ಷ್ಯಗಳೊಂದಿಗೆ, ಪುರಾತನ ಶಾಸ್ತ್ರಗಳೊಂದಿಗೆ ಇವತ್ತು ಕೂಡ ಅಲೆಪ್ಪೋ ಇತಿಹಾಸಕಾರರಿಗೆ ಅತ್ಯಂತ ಮಹತ್ವದ ಸ್ಥಳ ಅಂತಲೇ ಕರೆಸ್ಕೊಳ್ಳುತ್ತೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅಲೆಪ್ಪೋ ಈ ಅಂತರ್ಯುದ್ಧಗಳಿಗೆ ಸಿಲುಕಿ ಅಲ್ಲಿಯ ಜನ ನಲುಗಿ ಹೋಗಿದ್ದಾರೆ ಅಂತಲೇ ಹೇಳಬೇಕು.
ವಿಶ್ವದ ಎರಡನೇ ಅತಿ ಹಳೆಯದಾದ ರಾಷ್ಟ್ರ ಅಥವಾ ನಗರ ಎನ್ನುವುದಾದರೆ ಅದು ಜೆರಿಕೋ. ಪ್ಯಾಲೆಸ್ಟೈನ್ಗೆ ಸೇರಿರುವ ಈ ಜೆರಿಕೋ ಜೋರ್ಡಾನ್ ಕಣಿವೆಗಳ ಮಧ್ಯಭಾಗದಲ್ಲಿ ಬರ್ತದೆ. ಒಂದು ವಿಶೇಷ ಏನಪ್ಪ ಅಂತ ಅಂದರೆ, ಒಂದು ಕಡೆ ಜೋರ್ಡಾನ್ ರಿವರ್ ಇದ್ದರೆ ಮತ್ತೊಂದು ಕಡೆ ಇದಕ್ಕೆ ಜೆರುಸಲಂ ಇದೆ. ಹಾಗಾಗಿ ಇದಕ್ಕೆ ತನ್ನದೇ ಆದಂಥ ಅತಿ ಹೆಚ್ಚು ಪ್ರಾಮುಖ್ಯತೆ ಇದೆ. ಹನ್ನೊಂದು ಸಾವಿರ ವರ್ಷಗಳ ಹಿಂದಿನ ಇತಿಹಾಸವನ್ನು ಮತ್ತೆ ನಾವು ನೋಡಬೇಕು ಅನ್ನೋದಾದರೆ ಅದು ಜೆರಿಕೋ ನಗರಕ್ಕೆ ಹೋಗಬೇಕು. ಯಾಕೆಂದರೆ ಆ ಹನ್ನೊಂದು ವರ್ಷಗಳ ಹಿಂದಿನ ಮಾನವನ ಬದುಕು ಮತ್ತು ಆತನ ಆಧುನೀಕರಣದ ವ್ಯವಸ್ಥೆಯಲ್ಲಿ ಹೇಗೆ ಬದಲಾಗ್ತಾ ಬಂದ ಅನ್ನೋದರ ಸಂಪೂರ್ಣ ಇತಿಹಾಸವನ್ನು ನಾವಿಲ್ಲಿ ತಿಳಿಬಹುದಾಗಿದೆ. ವಿಶ್ವದ ಅತಿ ಹೆಚ್ಚು ಹಳೆಯದಾದ ನಗರ ಅಂದರೆ ಅದು ಡಮಾಸ್ಕಸ್. ಸಿರಿಯಾ ದೇಶಕ್ಕೆ ಸೇರಿರ್ತಕ್ಕಂತಹ ಡಮಾಸ್ಕಸ್ ಹನ್ನೊಂದು ಸಾವಿರದ ಐನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇದು ಒಂದು ರೀತಿ ಯೂನಿಕ್ ಪ್ಲೇಸ್ ಅಂತಲೇ ಖ್ಯಾತಿ ಪಡೆದಿದೆ. ರೋಮನ್, ಗ್ರೀಕ್ ಹೀಗೆ ಹಲವಾರು ಸಂಸ್ಕೃತಿಗಳ ಐಕ್ಯತೆಯನ್ನು ಹೊಂದಿರುವಂಥ ನಗರ ಇದು. ಪುರಾತನ ನಾಗರಿಕತೆಯ ಲಕ್ಷಣಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಅರಬ್ಬಿನ ಸಂಬಂಧಪಟ್ಟಂಗಿರ್ಬೋದು ಹಾಗೂ ಇಡೀ ಜಗತ್ತಿನ ಈ ಸಾಂಸ್ಕೃತಿಕ ಬೆಳವಣಿಗೆ ಇದೆಯಲ್ಲ, ಅದನ್ನು ನಾವು ಡಮಾಸ್ಕಸ್ನಿಂದ ಅಧ್ಯಯನ ಮಾಡ್ತಾ ಬಂದರೆ ಅತ್ಯಂತ ಮಹತ್ವವಾದ ದಾಖಲೆಗಳನ್ನು, ಇತಿಹಾಸವನ್ನು ಪಡೀಲಿಕ್ಕೆ ಸಾಧ್ಯ ಅನ್ನೋದು ಇತಿಹಾಸ ತಜ್ಞರ ಹೇಳಿಕೆಯಾಗಿದೆ. ಹಾಗಾಗಿ ಸಿರಿಯಾದಂಥ ದೇಶದಲ್ಲಿ ಇದ್ದರೂ ಕೂಡ ಡಮಾಸ್ಕಸ್ಗೆ ತನ್ನದೇ ಆದಂತಹ ಒಂದು ಐತಿಹ್ಯ ಇದೆ. ವಿಶ್ವದ ಹತ್ತು ಪ್ರಾಚೀನ ನಗರಗಳ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡಿದ್ದೇನೆ. ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ನಮಸ್ಕಾರ.